ಅರಬ್ಬಿ ಸಮುದ್ರದಲ್ಲಿ ಭಾರತದ ಸಮರಾಭ್ಯಾಸ, ಹೆಚ್ಚಿದ ಯುದ್ಧದ ಕಾರ್ಮೋಡ. ಉಗ್ರರಿಗೆ ಅವರ ಬೆಂಬಲಿಗರಿಗೆ ಶಿಕ್ಷೆ, ಪ್ರಧಾನಿ ಮೋದಿ ಪುನರುಚ್ಚಾರ. ಶಿಕ್ಷೆ ಯಾವಾಗ ಎನ್ನುವುದೇ ಸಾವಿರ ಡಾಲರ್ ಪ್ರಶ್ನೆ. ಕಾಂಗ್ರೆಸ್ ಸಾಧನಾ ಸಮಾವೇಶ, 2 ವರ್ಷ ಪೂರೈಸಿದ ಸರ್ಕಾರದ ಸಾಧನೆ ವೈಫಲ್ಯಗಳೇನು?
ನಮಸ್ಕಾರ, ಇದು ಪ್ರೈಮ್ ನ್ಯೂಸ್. ಈಗ ಮೊದಲ ಸುದ್ದಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಟೆನ್ಷನ್ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಈಗ ಭಾರತದ ನೌಕಾಪಡೆ ಅರಬ್ಬಿ ಸಮುದ್ರದಲ್ಲಿ ಕವಾಯತು ನಡೆಸಿದೆ, ಕ್ಷಿಪಣಿಯನ್ನ ಹಾರಿಸಿಬಿಟ್ಟಿದೆ. ಸೊ ಇದರಿಂದಾಗಿ ಯುದ್ಧದ ಕಾರ್ಮೋಡ ಎಲ್ಲ ಕಡೆ ಹರಡ್ತಾ ಇದೆ. ಇದು ಏನು ಶತ್ರು ರಾಷ್ಟ್ರದ ಹಡಗನ್ನ ಉಡಾಯಿಸಬಲ್ಲ ಕ್ಷಿಪಣಿ ಇದು. ಭಾರತೀಯ ನೌಕಾಪಡೆ ಯಾವುದೇ ಕ್ಷಣ ಎಲ್ಲಿ ಆದರೂ ಕೂಡ ರಾಷ್ಟ್ರದ ಕಡಲ ಹಿತಾಸಕ್ತಿಯನ್ನ ಕಾಪಾಡುವುದಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅನ್ನೋ ಮೆಸೇಜನ್ನು ಕೂಡ ಈ ಒಂದು ಕ್ಷಿಪಣಿಯನ್ನು ಹಾರಿಸುವುದರ ಮೂಲಕ ಸಾಬೀತುಪಡಿಸಲಾಗಿದೆ. ಸೊ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಉದ್ವಿಗ್ನತೆ ಹೆಚ್ಚುತ್ತಾ ಇದೆ, ಹೆಚ್ಚುತ್ತಾ ಇದ್ದ ಹಾಗೆ ಭಾರತೀಯ ನೌಕಾಪಡೆ ಅರಬ್ಬಿ ಸಮುದ್ರದಲ್ಲಿ ನಿಮಗೆ ಪಾಕಿಸ್ತಾನದ ಗಡಿ ಕರಾಚಿ ಸಿಗುತ್ತೆ. ಸೊ ಆ ದಿಕ್ಕಿನಲ್ಲಿ ಅದು ತನ್ನ ದಾಳಿಯ ಸಾಮರ್ಥ್ಯವನ್ನ ಅದು ಪ್ರದರ್ಶಿಸಿದೆ. ಇದು ಬಹಳ ಮುಖ್ಯವಾದ್ದು. ಈ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ ಏನಿದೆ ಅದರಲ್ಲಿ ಕೂಡ ಕ್ಷಿಪಣಿ ಪರೀಕ್ಷೆಯ ದೃಶ್ಯಗಳನ್ನು ಹಂಚಿಕೊಳ್ಳಲಾಗಿದೆ. ನೌಕಾಪಡೆ ದೀರ್ಘ ಶ್ರೇಣಿಯ ನಿಖರ ಆಕ್ರಮಣಕ್ಕಾಗಿ ಬಹು ಹಂತದ ವಿರೋಧಿ ಹಡಗುಗಳನ್ನು ನಾಶಪಡಿಸಬಲ್ಲ ಕ್ಷಿಪಣಿ ಪರೀಕ್ಷೆ ಇದು ಅಂತಾನೂ ಹೇಳ್ಬೋದು. ಸೊ ಭಾರತೀಯ ನೌಕಾಪಡೆಯ ಈ ಒಂದು ಮೂವ್ ಏನಿದೆ ಇದು ಪಾಕಿಸ್ತಾನದಲ್ಲಿ ಆತಂಕವನ್ನು ಸೃಷ್ಟಿಸಿದೆ. ಪಾಕಿಸ್ತಾನ ಈ ಬಗ್ಗೆ ಚರ್ಚೆ ನಡೆಸ್ತಾ ಇದೆ, ಹೇಳಿಕೆಗಳು ಬರ್ತಾ ಇದೆ. ಆದರೆ ಒಂದು ತಮಾಷೆಯ ಅಂಶ ಏನು ಗೊತ್ತಾ? ತಮಾಷೆಯನ್ನು ಇದನ್ನು ಯಾವ ಶಬ್ದ ಬಳಸ್ಬೇಕಂತ ಗೊತ್ತಿಲ್ಲ. ಭಾರತ ಯುದ್ಧಕ್ಕೆ ಈ ರೀತಿ ಸನ್ನದ್ಧವಾಗ್ತಾ ಇದ್ರು, ಸಮರಾಭ್ಯಾಸವನ್ನು ನಡೆಸ್ತಾ ಇದೆ. ಸೊ ಗಡಿಯಲ್ಲಿ, ಭಾರತದ ಪಾಕಿಸ್ತಾನ ಗಡಿಯಲ್ಲಿ ಸೈನ್ಯವನ್ನು ನಿಯೋಜಿಸಲಾಗಿದೆ.
ಸೊ ನೌಕಾಪಡೆ ಹಾರಾಟವನ್ನು, ಸಾರಿ, ಹಡಗನ್ನು ಯುದ್ಧ ಸಮರದ ಹಡಗದು ಅದನ್ನು ಬಿಟ್ಟಿದೆ. ಅದ್ರ ಜೊತೆಗೆ ವಾಯು ಪಡೆ ಕೂಡ ಇದು ಸಮರಾಭ್ಯಾಸ ನಡೆಸ್ತಾ ಇದೆ. ಆದರೆ ಪಾಕಿಸ್ತಾನದ ಕಡೆಯಲ್ಲಿ ಏನಾಗ್ತಿದೆ? ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಆದರೆ ಪಾಕಿಸ್ತಾನದ ನೇವಿ ಆಗಲಿ, ಪಾಕಿಸ್ತಾನ ನೇವಿ ತುಂಬ ದುರ್ಬಲವಾದದ್ದು ಭಾರತದ ನೇವಿ ಹೋಲಿಸಿದ್ರೆ, ಸೈನ್ಯವಾಗಲಿ ಯಾವುದೇ ರೀತಿಯ ಕವಾಯತು ನಡೆಸ್ತಾ ಇಲ್ಲ. ಸೊ ಅದರ ಜೊತೆಗೆ ಸಮರಾಭ್ಯಾಸ ನಡೆಸದೇ ಇರುವುದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಪಾಕಿಸ್ತಾನ ಎಸ್ ಹೇಳಿಕೆಗಳನ್ನು ಕೊಡ್ತಾ ಇದೆ, ರಕ್ತಪಾತ ಹೇಳಿಕೆ ಕೊಡ್ತಾ ಇದೆ, ಸಿಂಧೂ ನದಿಯಲ್ಲಿ ನೀರು ಬಿಡದಿದ್ರೆ ರಕ್ತ ಹರಿಯುತ್ತೆ ಅಂತ ನಾಯಕರುಗಳು ಹೇಳ್ತಿದ್ದಾರೆ. ಆದರೆ ಯುದ್ಧಕ್ಕೆ ಬೇಕಾದ ಸಮರಾಭ್ಯಾಸವನ್ನು ಅದು ನಡೆಸ್ತಾ ಇಲ್ಲ. ಇದು ಕುತೂಹಲಕರವಾದದ್ದು. ಯಾಕದು? ಒಂದು ಯುದ್ಧ ಆಗುವ ಸಾಧ್ಯತೆ ಕಡಿಮೆ ಅಂತ ಪಾಕಿಸ್ತಾನ ಅಂದ್ಕೊಂಡಿದೆಯಾ? ವಾಯ್? ಇದು ಬಹಳ you see that ಮಹತ್ವದ್ದು ಅನ್ಸುತ್ತೆ. ಇನ್ನೊಂದು ಕಡೆ ನಾನು ನಿಮ್ಗೆ ಹೇಳಿದೆ, ನಮ್ಮ ಯುದ್ಧ ನೌಕೆಗಳ ಸಮೂಹದಿಂದ ಬ್ರಹ್ಮೋಸ್ ಏನಿದೆ, ಆ ಬ್ರಹ್ಮೋಸ್ ವಿರೋಧಿ ಹಡಗು ಮತ್ತು ಕ್ರೂಸ್ ಕ್ಷಿಪಣಿಗಳನ್ನು ಕೂಡ ಉಡಾವಣೆ ಮಾಡುವುದು ಕಾಣ್ತಾ ಇದೆ. ಅದು ಯಾವುದು ನೌಕಾಪಡೆ ಯಾವ ದೃಶ್ಯಗಳನ್ನು ಎಕ್ಸ್ನಲ್ಲಿ ಬಿಡುಗಡೆ ಮಾಡಿದೆಯೋ ಅದನ್ನು ಕೂಡ ನೋಡ್ಬೋದು. ಇದು ಒಂದು ರೀತಿಯಲ್ಲಿ ನೌಕಾಪಡೆಯ ಕಾರ್ಯಾಚರಣೆಯ ಒಂದು ಮುನ್ಸೂಚನೆ. ಅದರ ಜೊತೆಗೆ ಯಾವುದೇ ಹಂತದಲ್ಲಿ ನೀವು ಕರಾಚಿ ಬಂದರ್ ಕಡೆ ಹೋಗ್ತಾ ಅಲ್ಲಿ ಬಂದರನ್ನೇ ಕಟ್ ಮಾಡಿ ಇದು ಮಾಡಿಬಿಡ್ಬೋದು. ಸೊ ಅದು ಆತಂಕಕಾರಿಯಾದ. ಆದರೆ ಇದಕ್ಕೆ ಪ್ರತಿಯಾಗಿ ಯಾಕೆ ಪಾಕಿಸ್ತಾನ ಯುದ್ಧಕ್ಕೆ ಸನ್ನದ್ಧವಾಗಿಲ್ಲ ಅನ್ನುವ ಪ್ರಶ್ನೆ ಕೂಡ ಇದೆ. ಅಂದರೆ ಭಾರತ ಕೇವಲ ಥ್ರೆಟ್ ಮಾಡ್ತಾ ಇದೆ, ಸೊ ಲೋಕಲ್ ಕನ್ಸಂಪ್ಷನ್ಗೆ ಮಾಡ್ತಾ ಇದೆ, ಯುದ್ಧ ಆಗಲ್ಲ ಅಂತ ಪಾಕಿಸ್ತಾನ ಅಂದ್ಕೊಂಡಿದ್ಯಾ? ಯಾಕಂದ್ರೆ ನಿನ್ನೆ ಕೂಡ ಪಾಕಿಸ್ತಾನದ ಪ್ರಧಾನಿ ನಿಮ್ಮ ತನಿಖೆಯ ಬಗ್ಗೆ ಮಾತನಾಡಿದ್ರು. ಅಂದ್ರೆ ಇದಕ್ಕಿದ್ದಾಗ ಚೇಂಜ್ಡ್ there approach ಅಂತ ಅನ್ಸುತ್ತೆ. ಒಂದು ಇಂಡಿಪೆಂಡೆಂಟ್ ಆದ ತನಿಖೆ ನಡೆದ್ರೆ ಎಸ್ ನಾವು ಸಹಾಯ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ. ಸೊ ಅದು ಪಾಕಿಸ್ತಾನ, ಆದ್ದರಿಂದ ಪಾಕಿಸ್ತಾನದ ಅಪ್ರೋಚ್ ಏನಿದೆ ಇದು ಆಶ್ಚರ್ಯಕರವಾಗಿದೆ. ಅದರಂತೆ ಬೇರೆ ದೇಶಗಳ ಏನಿವೆ, ಯಾವುದಾದರೂ ದೇಶ ತಮಗೆ ಬೆಂಬಲ ಕೊಡಬಹುದೇನೋ ಅನ್ನುವ ನಿರೀಕ್ಷೆಯಲ್ಲಿ ಪಾಕಿಸ್ತಾನ ಇದೆ. ಚೀನಾದಿಂದ ಬೆಂಬಲ ಬರ್ಬೋದು, ಟರ್ಕಿಯಿಂದ ಬೆಂಬಲ ಬರ್ಬೋದು, ಆದರೆ ಯಾವುದೇ ರೀತಿಯ ಬೆಂಬಲ ಬರ್ತಾ ಇಲ್ಲ. ಅದು ಪಾಕಿಸ್ತಾನಕ್ಕೆ ಆತಂಕವನ್ನು ಉಂಟು ಮಾಡಿದೆ. ಅದರಿಂದ
ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅನ್ನೋದು. ಅದರ ಜೊತೆಗೆ ನಾನು ಇದನ್ನು ಬೇರೆ ರೀತಿ ನೋಡ್ತಾ ಇದ್ದೀನಿ. ಈ 2 ವರ್ಷಗಳ ಸಾಧನಾ ಸಮಾವೇಶ ಏನಿದೆ, ಆ ಸಾಧನೆಗಳ ಸಾಫಲ್ಯ ಮತ್ತು ವೈಫಲ್ಯಗಳೇನು ಅನ್ನೋದ್ರ ಬಗ್ಗೆ ನನಗೆ ಮಾತನಾಡಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಕಳೆದ ಕೆಲವು ತಿಂಗಳುಗಳಿಂದ, ನೀವು ಒಂದು ವರ್ಷ ಎಲ್ಲ ಸರಿಯಾಗಿತ್ತೇನೋ, ನಂತರ ಎರಡು ವಿಚಾರಗಳು ಪ್ರಸ್ತಾಪ ಆದವು. ಒಂದು KPCC ಅಧ್ಯಕ್ಷರ ಬದಲಾವಣೆ, ಇನ್ನೊಂದು ಅಧಿಕಾರ ಹಂಚಿಕೆಯ ಸೂತ್ರ. ಈ ಎರಡೂ ವಿಚಾರಗಳು ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಬಹುಮಟ್ಟಿಗೆ ನಾಶಪಡಿಸ್ತಾ ಹೋದವು. ಅವರು ಮಾಡಿರುವ ಒಳ್ಳೆಯ ಕೆಲಸ ಕಾಣದಿರುವಂತೆ ಕಾಂಗ್ರೆಸ್ಸಿಗರೇ ಮಾಡಿದರು. ಮುಖ್ಯಮಂತ್ರಿಗಳ ಕೆಲವು ಬೆಂಬಲಿಗರು, ರಾಜಣ್ಣ ಗೀಜಣ್ಣ ಇಂಥವರೆಲ್ಲ ನಡೆಸಿದ ಚಟುವಟಿಕೆ ಇತ್ತಲ್ಲ, ನೀವು ಮುಖ್ಯಮಂತ್ರಿ ಆಗೋದು ಇನ್ನೊಂದು ಮಾಡೋಕ್ಕೆ ಯತ್ನ ಮಾಡೋದು ಉಳಿಸ್ಕೊಳ್ಳೋದು ತಪ್ಪಲ್ಲ ಅದು. ಆದರೆ ಅದನ್ನು ಬಹಿರಂಗವಾಗಿ ಮಾಡ್ತಾ ಕಾಂಗ್ರೆಸ್ನ ವರ್ಚಸ್ಸನ್ನು ನಾಶದ ಅಂಚಿಗೆ ತಾವು ತಂದಿಟ್ರೆ. ಜನ ಚೀತು ಇವರೇನು ಸಾಯ್ತಾರ್ರಿ ಅಧಿಕಾರಕ್ಕೆ ಅಂತ ರಸ್ತೆಯಲ್ಲಿ ಮಾರ್ಕೆಟ್ಗಳಲ್ಲಿ ಬೈಯೋ ಹಂತ ತಂದುಕೊಟ್ರಿ. ಇದರಿಂದ ಆಗಿದ್ದೇನು? ಒಂದು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಇದೆಯಲ್ಲ, ಅದು ಅತ್ಯದ್ಭುತವಾದ ಸಾಧನೆ ಅಂತ ನಂಬುದವು ನಾನು ಗ್ಯಾರಂಟಿ. ಯಾಕೆಂದರೆ ವರ್ಷಕ್ಕೆ ನೀವು 52,000 ಕೋಟಿಯನ್ನು ಜನರಿಗೆ ಕೊಡೋದಿದೆಯಲ್ಲ, ಅದನ್ನು ನೀವು ಹೇಗೆ ನೋಡಬೇಕು ಅಂತ. ಆ ಆರ್ಥಿಕತೆಯ ದೃಷ್ಟಿಯಿಂದ ಇದನ್ನು ನೋಡುವಾಗ ಈ ರೀತಿ ಕೊಡುವ ಹಣ ಏನಿದೆ ಅದು ಮಾರ್ಕೆಟ್ ಫ್ಲೋ ಆಗುತ್ತೆ, ಅದು ಬೇರೆ ಬೇರೆ ರೀತಿಯ ಪರಿಣಾಮ ಬೀರುತ್ತೆ. ಹೆಣ್ಣು ಮಕ್ಕಳಿಗೆ ಆರ್ಥಿಕ ಸ್ವಾತಂತ್ರ್ಯ, ಒಂದು ಹೆಣ್ಣು ಮಗಳಿಗೆ ಒಂದು ತಿಂಗಳಿಗೆ 2,000 ಸಿಗುತ್ತೆ ಅಂದರೆ ಸಣ್ಣ ಅಮೌಂಟ್ ಅಲ್ಲ ಅದು ಸಾಮಾನ್ಯ ಹೆಣ್ಣು ಮಗಳಿಗೆ. ಕೆಲವು ಹೆಣ್ಮಕ್ಳು ಅದನ್ನು ಇಟ್ಕೊಂಡು ಸೇರಿಸ್ಕೊಂಡು ಅಂಗಡಿ ಮಾಡೋದು, ಇನ್ನೊಂದು ಮಾಡೋದು, ತಮ್ಮ ಕಷ್ಟ ಸುಖವನ್ನು ಕಷ್ಟವನ್ನು ಬಗೆಹರಿಸ್ಕೊಳ್ಳೋ ಯತ್ನ ಮಾಡಿದ್ರು. ಅದ್ಭುತವಾದ ಸಾಧನೆ ಅದು. ಆದರೆ ಕಾಂಗ್ರೆಸ್ ಸಮಸ್ಯೆ ಇದ್ದರೆ ಒಂದು, ಮಾಧ್ಯಮಗಳು ಈ ಗ್ಯಾರಂಟಿಗಳನ್ನು ಇದ್ದಕ್ಕಿದ್ದ ಹಾಗೆ ಬೈಯೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾಕೆ ಗೊತ್ತಿಲ್ಲ ನಿಮ್ಗೆ ಆರ್ಥಿಕತೆ ಬಗ್ಗೆ ಗೊತ್ತಿದ್ದರೆ ಮನಿ ಫ್ಲೋ ಅನ್ನೋದಿರುತ್ತಲ್ಲ, ಗ್ರಾಮಾಂತರ ಆರ್ಥಿಕತೆಯಲ್ಲಿ ಮತ್ತು ನಗರ ಪ್ರದೇಶದ ಆರ್ಥಿಕತೆಯಲ್ಲಿ ಮನಿ ಫ್ಲೋ ಮನಿಯ ಹರಿಯುವಿಕೆ ಇರಬೇಕು. ಅಂದರೆ ಜನರಿಗೆ should give the purchasing power ಅಂತ, ಖರೀದಿ ಏನಿದೆ ಖರೀದಿ ಮಾಡುವಂಥ ಪವರ್, ಶಕ್ತಿ ಇರಬೇಕು, ಖರೀದಿಯ ಶಕ್ತಿ ಇರಬೇಕು. ಅದು ಇಲ್ಲದೇ ಇರೋ ಸಂದರ್ಭದಲ್ಲಿ ಯಾವತ್ತೂ ಆರ್ಥಿಕತೆ ಕುಸಿಯುತ್ತೆ. ಅಂಥ ಸಂದರ್ಭದಲ್ಲಿ ವಿಶ್ವದ ಹಲವು ರಾಷ್ಟ್ರಗಳೇನು ಮಾಡ್ತಾರೆ ಅಂತಂದರೆ ಜನರಿಗೆ ದುಡ್ಡನ್ನು ಕೊಡ್ತಾರೆ, ಅದು ಮೂವ್ ಆಗಲಿ ಅಂತ. ಗೌರ್ಮೆಂಟ್ will give, ಆ ಮೂಲಕ ಆರ್ಥಿಕತೆ ಚೇತರಿಸ್ಕೊಳ್ಳುತ್ತೆ. ಸೊ ಇಲ್ಲಿ ಏನು ಈ ಗ್ಯಾರಂಟಿಗಳಿವೆ, ಈ ಗ್ಯಾರಂಟಿಗಳು ಮನಿ ಫ್ಲೋ ಆಗುವುದಕ್ಕೆ ಅವಕಾಶ ಕಲ್ಪಿಸಿವೆ. ಈ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. People, media only discussing about the negative point because they themselves negative people, they are against the Congress, they against the guarantee. ಗ್ಯಾರಂಟಿಯನ್ನು ಬೈಯುವುದೇ ತಮ್ಮ ಕಾಯಕ.
ಚರ್ಚೆ ಮಾಡಲ್ಲ ಅವರು. ಅವರು ಚರ್ಚೆ ಮಾಡೋದು ಆಸಕ್ತಿ ಇಲ್ಲ. ಬಾಯಿ ಯಾವ ಶಬ್ದ ಬರುತ್ತೋ ಅದ್ರ ಮೇಲೆ ಗ್ಯಾರಂಟಿಯನ್ನು ಬೈಯೋದು. ಆದರೆ ಅದು ಬೀರುವ ಪರಿಣಾಮ ಏನು ಅನ್ನೋದು ನೀವು ಆವಾಗ ಆವಾಗ ಬರುವ ಪತ್ರಿಕಾ ವರದಿಗಳನ್ನು ಗಮನಿಸಿದರೆ ಗೊತ್ತಾಗುತ್ತೆ ನಿಮಗೆ. ಭಾಳ ಸಂದರ್ಭದಲ್ಲಿ ಎಷ್ಟು ಜನ ನಮಗಿದು ಅನುಕೂಲ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ಬಸ್ ಪ್ರಯಾಣವನ್ನು ಶಕ್ತಿ ಯೋಜನೆ ಏನಿದೆ ಅದು ಹೆಣ್ಣು ಮಕ್ಕಳಿಗೆ you see that move ಆಗುವ ಪ್ರವಾಸದ ಪ್ರಯಾಣದ ಒಂದು ಅವಕಾಶವನ್ನು ಕಲ್ಪಿಸಿದೆ. ಆದ್ದರಿಂದ ಯಾರೋ ಒಬ್ಬರು ವೀಕೆಂಡಿಗೆ, ಅದು ನಾನು ಹಲವು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ, ವೀರೇಂದ್ರ ಹೆಗ್ಗಡೆ ಪತ್ರ ಬರೆದಿದ್ದು ಮುಖ್ಯಮಂತ್ರಿಗಳೇ. ಯಾಕಂದರೆ ಈ ಬಹುತೇಕ ತೀರ್ಥಕ್ಷೇತ್ರಗಳಲ್ಲಿ ಜನಸಂಚಾರ ಈಸಿ ಹೆಚ್ಚಾಗ್ತಾ ಇದೆ, thank you ಅಂತ ಪತ್ರ ಬರೆದಿದ್ದರು. ಅದು ಹೇಗಾಗುತ್ತೆ, ವರ್ಕೌಟ್ ಆಗುತ್ತೆ ಅಂದರೆ, ನೀವು ಒಬ್ಬ ಹೆಣ್ಣುಮಗಳು ಅವರು ಬಸ್ನಲ್ಲಿ ಫ್ರೀ ಅಂತೇಳಿ ಯಾವುದೋ ತೀರ್ಥಕ್ಷೇತ್ರಕ್ಕೆ ಹೋದರೆ ಸುಮ್ಮನೆ ಬರಲ್ಲ ಅವಳು, ಅಲ್ಲೇನೋ ಖರೀದಿ ಮಾಡ್ತಾಳೆ, ಹೂವನ್ನು ಖರೀದಿ ಮಾಡ್ಬೋದು, ಮಕ್ಕಳು ಕರ್ಕೊಂಡು ಹೋದ್ರೆ ಆಟಿಕೆ ಸಾಮಾನು ಖರೀದಿ ಮಾಡ್ಬೋದು, ಅಲ್ಲಿ ಯಾವುದೋ ಹೋಟೆಲ್ನಲ್ಲಿ ತಿಂಡಿ ತಿನ್ಬೋದು, ಇನ್ನೆಲ್ಲೋ ಕಬ್ನಾಲ್ ಸಿಕ್ಕರೆ ಕಬ್ನಾಲ್ ಕುಡಿಬೋದು. ಇದ್ರ ಮೂಲಕ ಮನಿ ಫ್ಲೋ ಪ್ರಾರಂಭ ಆಗುತ್ತೆ. ಅಲ್ಲಿ ವ್ಯಾಪಾರಕ್ಕೆ ಯಾರು ಕೂತಿದ್ದಾರೆ ಅವರ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ, ಅವರ ಆದಾಯ ಹೆಚ್ಚಾಗುತ್ತೆ. ಅಲ್ಲಿ ಕಬ್ನಾಲ್ ಮಾರುವವರು ಇರ್ಬೋದು, ಪಾಪ್ಕಾರ್ನ್ ಮಾರುವವರು ಇರ್ಬೋದು, ಹೋಟೆಲ್ಗಳಿರ್ಬೋದು, ಹೂವು ಹಣ್ಣು ಮಾರುವವರು ಇರ್ಬೋದು, ಅವರಿಗೆಲ್ಲ ಅವರ ವ್ಯಾಪಾರ ಹೆಚ್ಚಾಗ್ತಾ ಹೋಗುತ್ತೆ, ಮನಿ ಮಾರ್ಕೆಟ್ನಲ್ಲಿ ಬರುತ್ತೆ. ಇದು ಸರಳವಾದ ಆರ್ಥಿಕತೆ ಗೊತ್ತಿದ್ದವ್ರು ಯಾರು ಬೇಕಾದರೂ ಕೂಡ ಇದ್ರ ಬಗ್ಗೆ ಇದು ಮಾಡ್ಕೋಬೋದು. ಸೊ ಆದರೆ ಇದು ಬೀರುವ ಈ ಅಪ್ರತ್ಯಕ್ಷವಾದ ಪರಿಣಾಮಗಳ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಯಾಕಂದರೆ ಇದು ಕಾಂಗ್ರೆಸ್ ಗ್ಯಾರಂಟಿ ಅನ್ನುವುದೇ ಮಾಧ್ಯಮಗಳಿಗೆ ಒಂಥರ ಬೇಸರ. ಮೋದಿ ಗ್ಯಾರಂಟಿ ಬಗ್ಗೆ ಯಾರು ಮಾತಾಡೋರು ನೋಡಿ. ಮೋದಿಯೇ ಗ್ಯಾರಂಟಿ ಅಂದರು, ಅದು ಮೋದಿಯೇ ಗ್ಯಾರಂಟಿನೇ ಫೇಲ್ಯೂರು. ಮೋದಿಯೇ ಗ್ಯಾರಂಟಿ, ಅದು ನಾನೇ ಗ್ಯಾರಂಟಿ ಅಂದರು ಮೋದಿಯವರು. ಹೌದಾ ಅಂದರು, ಏನಿಲ್ಲ. ಮೋದಿ ಗ್ಯಾರಂಟಿ ಆಗಿದ್ದಾಗ ಅದೇ ಸಂದರ್ಭದಲ್ಲಿ ಅವ್ರು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾಗ ಸಾಮಾನ್ಯ ಜನರಿಗೆ ಬೇಕಾದ LPG ಬೆಲೆ ಹೆಚ್ಚಿಸಲಾಯಿತು. ಆದರೆ ಯಾರು ಮೋದಿ ಪಾಪ ಬೇಡವೇನ್ರಿ, ಮೋದಿಯವರಿಗೆ ದೇಶ ನಡೆಸ್ಬೇಕು ಕಣ್ರಿ, ಪಾಪ ಏನ್ರಿ ಮಾಡ್ತಾರೆ, ಈ ದೇಶಕ್ಕಾಗಿ ಅವರು ಪ್ರಾಣ ತ್ಯಾಗ ಮಾಡೋದಕ್ಕೂ ಸಿದ್ಧರಿದ್ದಾರೆ ಕಣ್ರಿ ಅಂತ ಅನ್ನೋದು. ಸೊ ಅವ್ರು ಏನು ಗೊತ್ತಾ, ಮೋದಿಯವರು ರಾತ್ರಿ ನಿದ್ರೆನೇ ಮಾಡಲ್ವಂತೆ ಕಣ್ರಿ, ಅವರು ದೇವತೆಗಳ ಸ್ವಲ್ಪ ಬಿಡುಗಣ್ಣರು, ಬಿಡುಗಡರು ಗೊತ್ತಾ, ದೇವತೆಗಳು ನಿದ್ರೆ ಮಾಡಲ್ಲಂತೆ, ಅವ್ರ ಕಣ್ಣು ತೆಕ್ಕೊಂಡೇ ಇರುತ್ತೆ. ಎಲ್ಲ ದೇವಲೋಕದಲ್ಲಿರೋರಿಗೆ ಹಾಗೇನೆ. ಮೋದಿಯವರು ಹಾಗೆ ಕಣ್ರಿ, ಅವರು ಬಿಡುಗಣ್ಣರು, ಕಣ್ಣು ಬಿಟ್ಕೊಂಡೇ ಇರ್ತಾರೆ, ಅವರು 24x7 ಕೆಲಸ ಮಾಡ್ತಾರೆ. ಮಾಧ್ಯಮಗಳೇ ಹೇಳ್ತಾ ಹೋಗೋದು. ನಂತರ ಅವ್ರಿಗೆ ಬಯೋಲಾಜಿಕಲ್ ತಂದೆ ತಾಯಿಗಳಿಲ್ಲ ಅಂತ ಮೋದಿನೇ ಹೇಳ್ಕೊಂಡಿದ್ದು, ದೇವರು ನನ್ನ ನೇರವಾಗಿ ಇಂಡಿಯಾಕ್ಕೆ ರಫ್ತು ಮಾಡಿದ್ದಾನೆ ಅಂತ. ಆ ಸಂದರ್ಭದಲ್ಲಿ ನನಗೆ ಭಾಳ ಸಲ ಅನ್ಸೋದಿದೆ, ಮೋದಿಯವ್ರನ್ನ ದೇವರು ಇಲ್ಲಿ ರಫ್ತು ಮಾಡೋ ಬದಲು ಯಾವುದೋ ಐರೋಪ್ಯ ಕಂಟ್ರಿಗೋ ಅಥವಾ ಈ ಕಡೆ ಯಾವುದು ಆಫ್ರಿಕನ್ ಕಂಟ್ರಿಗೂ ಎಲ್ಲ ರಫ್ತು ಮಾಡಿಬಿಟ್ರೆ ಆ ಕಂಟ್ರಿಗಳೆಲ್ಲ ಉದ್ಧಾರ ಆಗ್ಬಿಡ್ತಿದ್ವಲ್ಲ. ಇಂಡಿಯಾ ಮಾತ್ರ ಉದ್ಧಾರ ಆಗಬೇಕು ಅನ್ನೋ ಸ್ವಾರ್ಥ ಅಲ್ವಾ? ಯಾಕೆ ನಮ್ಮ ನಮ್ಮ 30 ಕೋಟಿ ದೇವತೆಗಳು ಬರೀ ಇಂಡಿಯಾದಲ್ಲಿದ್ದಾರೆ, ಬೇರೆ ಕಡೆ ಲಕ್ಷ್ಯ ಕೊಡೋದು ಬೇಡ. ಅವರು ದೇವತೆಗಳಂತೆ ಇಲ್ಲಿದ್ದಾರೆ, ಆದ್ದರಿಂದ ದೇವತೆಗಳ ಪ್ರತಿನಿಧಿಗಳಾದರೂ ಆಫ್ರಿಕಾ ಖಂಡಕ್ಕೆ ಅಲ್ಲಿ ಇಲ್ಲಿ ಕಳಿಸಿದರೆ ಅವರಲ್ಲಿ ಉದ್ಧಾರ ಮಾಡ್ತಿದ್ರಲ್ವಾ? ಇದು ಯಾರೂ ಅರ್ಥನೇ ಆಗಲ್ಲ, ಅದು ಇಲ್ಲ. ಸೊ ಈ ಸಿಚುವೇಶನ್ ಇದೆ. Anyway, coming back to the guarantee, other things, yes, ಇದು ಆರ್ಥಿಕತೆ ಏನಿದೆ ಮಾಡಿದೆ ಈ ಕಾಂಗ್ರೆಸ್ ಪಕ್ಷದ ಈ ಪ್ಲಸ್ ಪಾಯಿಂಟ್ಗಳು ಏನಿವೆ ಇದನ್ನು ಸರಿಯಾಗಿ ಹೇಳೋದಕ್ಕೂ ಕಾಂಗ್ರೆಸ್ನವರು ಬರಲ್ಲ. ಯಾಕಂದರೆ ಅವ್ರು ಬೇರೆ ಬೇರೆ, their agenda is different. ವ್ಯಕ್ತಿಗತವಾಗಿ ಕಾಸು ಮಾಡ್ಕೋಬೇಕು, ನುಂಗಬೇಕು, ಕೋಟ್ಯಾಂತರ ರೂಪಾಯಿ ಮಾಡ್ಕೋಬೇಕು, ಆರಾಮಾಗಿರ್ಬೇಕು. ಸೊ ಈ ಸ್ಥಿತಿಯಲ್ಲಿ ಬಹುತೇಕ ಕಾಂಗ್ರೆಸ್ ನಾಯಕರು ಇರುವುದರಿಂದ ಅವರು ತಮ್ಮ ಪಾಸಿಟಿವ್ ಆದ ಅಂಶಗಳನ್ನು ಜನರ ಮುಂದೆ ಇಡ್ತಾ ಇಲ್ಲ. ಅದ್ರ ಜೊತೆಗೆ BJP ಮತ್ತು ಮಾಧ್ಯಮಗಳು ಏನು ಹೇಳ್ತವೆ ಅದನ್ನು ಕೌಂಟ್ರ್ ಕೂಡ ಇವರು ನನ್ನ ಮಕ್ಕಳು ಮಾಡಲ್ಲ. ಅದರಿಂದ ಈ 2 ವರ್ಷಗಳ ಸಾಧನೆ ಏನಿದೆ, ಸಾಧನೆ ಕಡಿಮೆ ಏನಿಲ್ಲ. ಅದಕ್ಕೆ ಇವತ್ತು ಯಾರೋ ಸಂತೋಷ್ ಲಾಡ್ ಅವರು ಪ್ರಶ್ನಿಸಿದ್ದು ಕಾಣುತ್ತೆ. ಕಾಂಗ್ರೆಸ್ ಸಂತೋಷ್ ಲಾಡ್ is Priyanka Kharge, Santosh Lad, so Krishna Byregowda ಒಳ್ಳೊಳ್ಳೆ ನಾಯಕರಿದ್ದಾರೆ, ಎಮರ್ಜಿಂಗ್ ಲೀಡರ್ಸ್ ಅಂತ ಕರಿಬೋದು. ಅವರು ಕಾಂಗ್ರೆಸ್ಸನ್ನು ಯಾವುದೋ ಹಂತಕ್ಕೆ ತಗೊಂಡೋಗ್ಬೋದು. ಸೊ ಅವರು ಹೇಳಿದ್ದು, ಎಸ್, BJP ಅವಧಿಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಬಂದಿದೆಯೇ ಹೇಳಿ ಅಂತ. ಈ ಪ್ರಶ್ನೆಯನ್ನು ಉಪಮುಖ್ಯಮಂತ್ರಿ DK Shivakumar ಅವರು ಕೇಳಿದ್ದ ನಾನು ಗಮನಿಸಿದೆ. ಸೊ ಕಾಂಗ್ರೆಸ್ ಇದ್ದಾಗ ಯಾವ್ಯಾವ ಕಾರ್ಯಕ್ರಮಗಳು ಬಂದವು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಅಲ್ವಾ? Right to information, right to education. So Manmohan Singh ಏನಿದ್ರು ಅವ್ರಿಗೆ ಅಂಥ ಒಂದು ಇದು ಅವರವರ ಅಪ್ರೋಚ್ ಆಗಿತ್ತು, ಜನರಿಗೆ ಏನು ಮಾಡಬೇಕು ಏನು ಅನ್ನೋದೆಲ್ಲ. ಸೊ ಈಗಿರುವವರಿಗೆ ಗೊತ್ತಿಲ್ಲ ನನಗೆ ಯಾರು ಏನು ಅಂತ, ಇವತ್ತಿನ ದಿನ ಯಾರು ಸುಶಿಕ್ಷಿತರು ಯಾರಲ್ಲ ಅದೆಲ್ಲ ಮಾತನಾಡೋಕ್ಕೆ ಹೋಗೋಕ್ಕಾಗಲ್ಲ. ಬಟ್ ಮನಮೋಹನ್ ಸಿಂಗ್ ಅಂತ ಹಲವು ಯೋಜನೆಗಳು ತಂದರು. ಈ ನಮ್ಮ ಇಂಡಿಯಾದ ಆರ್ಥಿಕತೆ ಇದೆಯಲ್ಲ, ಆರ್ಥಿಕತೆಗೆ ಶಕ್ತಿಯನ್ನು ತಂದರು. ಕರ್ನಾಟಕ ಸರ್ಕಾರ ಕೂಡ ಅದೇ ಕೆಲಸ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಒಂದು ಪರಂಪರೆ ಇದೆ, ದೇವರಾಜ ಅರಸು ಕಾಲದಿಂದ ಜನ, ಸಾಮಾನ್ಯ ಜನ, ಹಿಂದುಳಿದ ವರ್ಗದವರು, ದಲಿತರು, ಅವರನ್ನು ಮೇಲೆತ್ತುವ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾನೆ ಬಂದಿದೆ. ಆದರೆ ಅವರಿಗೆ ಅದು ಕ್ರೆಡಿಟ್ ತಗೊಳಕ್ಕೆ ಬರಲ್ಲ, ಪಬ್ಲಿಸಿಟಿ ಸರಿ ಮಾಡಿಸ್ಕೊಳಕ್ಕೆ ಬರಲ್ಲ, ಬೈಸ್ಕೊಳಕ್ಕೆ ಮಾತ್ರ ಬರುತ್ತೆ. ಈ ಆ್ಯಂಕರ್ಗಳೇನಿವೆ, ಚಾನಲ್ ಆ್ಯಂಕರ್ಗಳು, ಕಾಂಗ್ರೆಸ್ಸು ಸಿದ್ದರಾಮಯ್ಯ ಅಂದ್ರೆ ಸಾಕು ಊರ್ಕೊಂಡು ಬೈತಾರೆ, ಇವ್ರು ಕೇಳ್ಕೊಂಡು ಕೂತ್ಕೋತಾರೆ, ಕೇಳಿಸ್ಕೊಂಡು ಸಂತೋಷವಾಗಿ ಕೇಳಿಸ್ಕೊತಾರೆ, ಆ ಬಾಯಿ ಬಂದು ಬೈತಾರೆ. ಸಿದ್ದರಾಮಯ್ಯ ಅಂದರೆ ಬೈಯೋದಕ್ಕೆ ಸ್ಟಾರ್ಟ್, ಖರ್ಗೆ ಅವರು ಅಂದರೆ ಬೈಯೋಕ್ಕೆ ಸ್ಟಾರ್ಟ್, DK Shivakumar ಅಂದರೆ ಬೈಯೋದಕ್ಕೆ ಸ್ಟಾರ್ಟ್. ಬೈದು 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 ಹಾಕೋದು ಮಾಧ್ಯಮಗಳು. ಆದರೂ ಅವ್ರಿಗೆ ಜುಗುಲ್ಬಂದಿ, ಅದು ಯಾವ ಜುಗಲ್ಬಂದಿ ಅಂದರೆ BJP ಮತ್ತು ಮಾಧ್ಯಮಗಳ ಜುಗಲ್ಬಂದಿ ನಡೀತಾ ಇದೆ, ಅದು ಕೌಂಟ್ರ್ ಮಾಡೋದು. ಎನಿವೆ, ಈಗ 2 ವರ್ಷ ಪೂರೈಕೆ ಆಗಿದೆ. ಈಗಲಾದರೂ ಈ ಜನರನ್ನು ಡೈವರ್ಟ್ ಮಾಡುವ ಚರ್ಚೆಯನ್ನು ಕಾಂಗ್ರೆಸ್ನವ್ರು ನಿಲ್ಲಿಸಬೇಕು. ಅಭಿವೃದ್ಧಿ ಪರವಾದ, ಜನಪರವಾದ ಕೆಲಸವನ್ನು ಮಾಡಿದರೆ ಜನ ಮೆಚ್ಕೋತಾರೆ. ಅಧಿಕಾರಕ್ಕಾಗಿ ನೀವು ಕಚ್ಚಾಟ ಮಾಡುತ್ತೇನ್ರಿ ಅಂದರೆ ಜನ ತಿರಸ್ಕಾರ ಮಾಡ್ತಾರೆ. ಕಾಂಗ್ರೆಸ್ ಈ 2 ವರ್ಷದ ಸಂದರ್ಭದಲ್ಲಿ, ಸಾಧನಾ ಸಮಾವೇಶ ಮಾಡೋ ಸಂದರ್ಭದಲ್ಲಿ ಇಂಥ ಒಂದು ಪ್ರತಿಜ್ಞೆಯನ್ನು ಕಾಂಗ್ರೆಸ್ ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಎನಿವೆ, ಇದು ಇವತ್ತಿನ ಪ್ರೈಮ್ ನ್ಯೂಸ್. ಮತ್ತೆ ನಾಳೆ ಬರ್ತೀನಿ ಪ್ರೈಮ್ ನ್ಯೂಸ್ನೊಂದಿಗೆ, ತಮ್ಮನ್ನು ಭೇಟಿ ಮಾಡ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸದಾ ಇರಲಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.